ಒತ್ತಾಯ ಮಾಡ್ತಾ ಇದ್ದೀನಿ. 27,000 ಪರವಾಗಿ ನಾನು ಧ್ವನಿ ಎತ್ತಾ ಇದ್ದೀನಿ. ನೀವು ಆ ಕೆಲಸ ಮಾಡಿ. ನಮ್ಮ 27,000 ನಮ್ಮ ಕುಟುಂಬಗಳು ನಿಮ್ ಫೋಟೋ ಇಟ್ಕೊಳ್ತಾರೆ. ಅಂತ ಕೆಲಸ ಆಗ್ಲಿ, ಅಂತ ಕೆಲಸ ನಿಮ್ಮಿಂದ ಆಗ್ಬೇಕು. ಅದನ್ನು ಬಿಟ್ಟು ಸುಮ್ಮನೆ ಅಲ್ಲಿ ಅಸೆಂಬ್ಲಿಯಲ್ಲಿ ಬಸ್ ಭರವಸೆ ಕೊಡೋದು, ನಾವು ಸ್ಟ್ರೈಕ್ ಆದಾಗ ಅಧಿಕಾರಿಗಳಿಂದ ಹೇಳ್ತಾರೆ ನಮ್ಗೆ ಒಪ್ಸೋದು, ನಾವು ತಮ್ಮ ಬಂದು ಕೇಳ್ಕೊಂಡಾಗ ಏನಿಲ್ಲಪ್ಪ, ಮಾನ್ಯ ಮುಖ್ಯಮಂತ್ರಿಗಳು ಒಪ್ಕೋಬೇಕು, ಅದು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಸಂಬಂಧಪಟ್ಟಿದ್ದು ಅಂತ ಹೇಳೋದು. ಈ ಯಾಮರ್ಸ್ಬಿಟ್ಟು ಎಷ್ಟು ಯಾಮರ್ಸ್ತೀರಿ? ಇದು ಮಾನ್ಯ ಗೃಹ ಸಚಿವರು ನೀವು ಮಾತು ಕೊಟ್ಟಿದ್ದಕ್ಕೆ ಅಸೆಂಬ್ಲಿ ನಿಮ್ಗೆ ನೀವು ಕೇಳ್ತಾ ಇರೋ ಪ್ರಶ್ನೆ ಇದಾಗಿದೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಯಾರಿಗೆ? ಈ ರಾಜ್ಯದ ಮುಖ್ಯಮಂತ್ರಿ, ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ, ನಿಮ್ಮನ್ನ ಇವತ್ತು ಕೂಡ ನಾವು ನಂಬಿದ್ದೀವಿ. 27,000 ಕುಟುಂಬದ ಪೋಷಕರು ನಿಮ್ಮನ್ನ ನಂಬಿದ್ದೀವಿ. ನೀವು ಐದನೇ ಮುಖ್ಯಮಂತ್ರಿ, ಬಡವರ ಮುಖ್ಯಮಂತ್ರಿ, ಯಾವತ್ತೂ ಕೂಡ ಬಡವರಿಗೆ ಸಹಾಯ ಮಾಡಿರೋ ನಂಬಿಕೆ ನಮ್ಗಿದೆ. ಆದರೆ ಯಾಕೆ ನೀವು ಮಾಡ್ತಾ ಇಲ್ಲ? ನಿಮ್ಗೆ ಏನಾಗಿದೆ ಸ್ವಾಮಿ? ಮಾತಾಡ್ತಿದ್ರೆ ಸಾಮಾಜಿಕ ನ್ಯಾಯ ಅಂತ ಮಾತಾಡ್ತಿರಲ್ಲ, ಆ ಸಾಮಾಜಿಕ ನ್ಯಾಯ ಉಳಿಸ್ಕೊಳ್ಳೋ ತಾಕತ್ ನಿಮ್ಗಿಲ್ವಾ? ಮತ್ತೆ ಉಳಿಸ್ಕೋಬಾರ್ದು ಅಂತ ಯಾರು ಹೇಳ್ಕೊಡ್ತಾ ಇದ್ದಾರೆ ನಿಮ್ಗೆ? ನಾಲ್ಕೈದು ಗ್ಯಾರಂಟಿ ಕೊಟ್ಟಿದ್ದೀರಿ, ಏನು ಕೊಟ್ಟಿದ್ದೀರಿ? ಬಡವರು ಅನ್ನೋ ಕಾರಣ ಕೊಟ್ಟಿದ್ದೀರಿ. ಇದು ಆರನೇ ಗ್ಯಾರಂಟಿ ಅಂದ್ಕೊಳ್ಳಿ. 27,000 ಕುಟುಂಬಗಳಿದಾರಲ್ಲ ನಮ್ಮ ಹೋಮ್ ಗಾರ್ಡ್ಸ್, ಯಾರು ಶ್ರೀಮಂತರ ಇವರು? ಕೋಟ್ಯಾಧಿಪತಿಗಳ? ನಾವು ಅರ್ಥ ಮಾಡ್ಕೋಬೇಕು, ನಮಗೆ ಬಡತನ ಇದೆ, ಬಡತನ ಇದೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾವು ಈ ಹೋಮ್ ಗಾರ್ಡ್ ಕೆಲ್ಸಕ್ಕೆ ಬಂದಿದ್ದೀವಿ. ನಮಗೂ ಕೂಡ ಶ್ರೀಮಂತಿಕೆ ಇದ್ರೆ, ನಮಗೂ ಕೋಟ್ಯಾಧಿಪತಿಗಳಾಗಿದ್ರೆ ವ್ಯಾಪಾರ ವ್ಯವಹಾರ ಮಾಡ್ಕೊಂಡು ನಿಮ್ ತರ ಕೌನ್ಸಿಲರ್ ಆಗಿ, MLA ಆಗಿ, ಮಂತ್ರಿಗಳು ಆಗ್ತಿದ್ವಿ. ಇವತ್ತು ನಮ್ಮ ಬಡತನ ಗೋಸ್ಕರ ಇಲ್ಲಿ ನಾವು ಕೆಲಸ ಮಾಡ್ತಾ ಇದೀವಿ. ಕರ್ನಾಟಕ ಸರ್ಕಾರಕ್ಕೆ ಹೇಳ್ತಾ ಇದ್ದೀವಿ, ರಾಜ್ಯ ಸರ್ಕಾರ ಈ ಕೂಡಲೇ ತೀರ್ಮಾನ ತಗೋಬೇಕು. 27,000 ಕುಟುಂಬಗಳು ಪೋಷಕರು ಪಾಲಕರು ಸೇರ್ಕೊಂಡ್ರೆ 1 ಲಕ್ಷ ಜನ ಆಗ್ತವೆ. 1 ಲಕ್ಷ ಜನ ಬೆಂಗಳೂರಿಗೆ ಬಂದು ದಂಗೆ ಮಾಡೋ ಬದಲು, ದಂಗೆ ಮಾಡೋ ಬದಲು ಈ ಬೇಡಿಕೆ ಈಡೇರಿಸಿ. ನೀವು ಅನ್ಕೊಂಡಿರ್ಬೋದು, ನಮ್ಮ ಸರ್ಕಾರ ಶಾಂತಿಯುತವಾಗಿ ನಡೀತಾ ಇದೆ, ಎಲ್ಲ ಒಳ್ಳೇದೇ ಮಾಡ್ತೀವಿ, ಎಲ್ಲ ಗ್ಯಾರಂಟಿಗಳು ಮಾಡಿದೀವಿ. ಯಾರು ಕೊಟ್ಟಿದ್ರು ನೀವು ಗ್ಯಾರಂಟಿ? ಗ್ಯಾರಂಟಿ ಯಾರು ಕೊಟ್ಟಿದ್ದೀರಿ ನೀವು? ಈ 27,000 ಬಡವರದ್ದು ಡಿಮ್ಯಾಂಡ್ ಹಂಗೆ ಇದೆ ಅಲ್ವಾ? 27,000 ಜನ ಡಿಮ್ಯಾಂಡ್ ಹಂಗೆ ಇದೆ ಅಲ್ವಾ? ಇದು ಒಂದು ದಿನದ, ಎರಡು ದಿನದ, 40-30 ವರ್ಷದಿಂದ. ಇತ್ತೀಚೆಗೆ ಕಳೆದ 8 ವರ್ಷದಲ್ಲಿ ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಚಿತ್ರಣ ಬದಲಾಗಿದೆ. 18 ರಾಜ್ಯಗಳಲ್ಲಿ, 18 ರಾಜ್ಯಗಳಲ್ಲಿ ವೇತನ ಹೆಚ್ಚಾಗಿದೆ. ತಿಂಗಳಿಗೆ ಹೋಮ್ ಗಾರ್ಡ್ಸ್ಗೆ 30,000 ಕೊಡ್ತಾ ಇದ್ದಾರೆ. ನಮ್ಮದೇ ಪಕ್ಕದ ರಾಜ್ಯ ತೆಲಂಗಾಣದಲ್ಲಿ ಈ ವರ್ಷದ ಬಜೆಟ್ ಅಲ್ಲಿ ಹೋಮ್ ಗಾರ್ಡ್ಸ್ ಒಬ್ಬರಿಗೆ 30,000 ಡಿಕ್ಲೇರ್ ಮಾಡಿದ್ದಾರೆ. ತೆಲಂಗಾಣ ಮತ್ತು ಆಂಧ್ರದಲ್ಲಿ ವರ್ಷವಿಡೀ ಕರ್ತವ್ಯ ಕೊಟ್ಟಿದ್ದಾರೆ, 30,000 ಸಂಬಳ ಮಾಡಿದ್ದಾರೆ. ಗೃಹರಕ್ಷಕರ ಗೌರವ ಮತ್ತು ಘನತೆಯನ್ನು ಹೆಚ್ಚಿಸಿದ್ದಾರೆ. ಆಂಧ್ರ ತೆಲಂಗಾಣದಲ್ಲಿ ಪೊಲೀಸರಿಗೆ ಎಷ್ಟು ಗೌರವ ಕೊಡ್ತಾ ಇದ್ದಾರೆ, ಅದೇ ಗೌರವ ಅಲ್ಲಿ ಸಿಗ್ತಾ ಇದೆ, ಗೋವಾದಲ್ಲಿ ಸಿಗ್ತಾ ಇದೆ, 18 ರಾಜ್ಯಗಳಲ್ಲಿ ಸಿಗ್ತಾ ಇದೆ. ಕರ್ನಾಟಕದಲ್ಲಿ ನಾವೇನ್ ಪಾಪ ಮಾಡಿದ್ವಿ ಹೋಮ್ ಗಾರ್ಡ್ಸ್? ನಮ್ಮ ಗೃಹರಕ್ಷಕರು ಇಲ್ಲಿ ನಿಮ್ಗೆ ಏನ್ ತೊಂದರೆ ಕೊಟ್ಟಿದ್ದಾರೆ? ನೀವು ಕರೆದ ಕಡೆ ಡ್ಯೂಟಿ ಮಾಡ್ತಾ ಇದ್ದಾರೆ. ನೀವು ದಸರಾ ಉತ್ಸವ ಅಂದ್ರೆ ಈ ರಾಜ್ಯದ ನಮ್ಮ ಹೋಮ್ ಗಾರ್ಡ್ಸ್ ಬಂದು ಇಲ್ಲಿ ನಿಮ್ಗೆ ರಕ್ಷಣೆ ಮಾಡ್ತಾರೆ. ನೀವು ಚುನಾವಣೆ ಡಿಕ್ಲೇರ್ ಮಾಡಿದ್ರೆ ಚುನಾವಣೆಯಲ್ಲಿ ನಮ್ಮ ಹೋಮ್ ಗಾರ್ಡ್ಸ್ ಕೆಲಸ ಮಾಡ್ತಾರೆ. ರಂಜಾನ್, ಗಣೇಶ ಉತ್ಸವ, ಯಾವುದೇ ಸರ್ಕಾರಿ ಕಾರ್ಯಕ್ರಮಗಳು ಅವ್ರ ಹಬ್ಬ ಮಾಡ್ಕೊಳ್ಳೋದು ಬಿಟ್ಟು, ಅವ್ರ ಮನೆಯಲ್ಲಿ ಗಣೇಶ ಉತ್ಸವ ಮಾಡೋದು ಬಿಟ್ಟು, ಅವ್ರು ಯುಗಾದಿ ಮಾಡೋದು ಬಿಟ್ಟು, ಅವ್ರು ದಸರಾ ಮಾಡೋದು ಬಿಟ್ಟು, ನಿಮ್ಮ ಡ್ಯೂಟಿಯಲ್ಲಿ ನಿಮ್ಮ ಕಾಲ ನಿಂತ್ಕೊತಾರೆ ನಮ್ಮ ಹೋಮ್ ಗಾರ್ಡ್ಸ್. ಜವಾಬ್ದಾರಿ ಇಲ್ವಾ? ಪ್ರಜಾಪ್ರಭುತ್ವ ವ್ಯವಸ್ಥೆನ ಧೂಳಿಪಟ ಮಾಡಕ್ ಹೋಗ್ತಾ ಇದ್ದೀರಿ ನೀವೆಲ್ಲನೂ. ಪ್ರಜಾಪ್ರಭುತ್ವವನ್ನು ಏನಾದ್ರು ರಕ್ಷಣೆ ಮಾಡ್ತಾ ಇದ್ದೀರಪ್ಪ ಅಂದ್ರೆ ನಮ್ಮ ಗೃಹರಕ್ಷಕರು ಮಾತ್ರ. ಇದನ್ನ ಘಂಟಾಘೋಷದಲ್ಲಿ ಹೇಳ್ತಾ ಇದ್ದೀವಿ. ನಮ್ಮ 27,000 ಜನ ಏನ್ ನಾವು ಹೋಮ್ ಗಾರ್ಡ್ಸ್ ಇದ್ದೀವಿ, ನಮ್ಮ ಚಿಂತನೆ ಹೆಂಗಿದೆ ಅಂತ ನೀವು ಅರ್ಥ ಮಾಡ್ಕೋಬೇಕು. ಅಬ್ರಹಾಂ ಲಿಂಕನ್ ಏನ್ ಹೇಳಿದ್ರು? ಪ್ರಜೆಗಳಿಂದ ಪ್ರಜೆಗಳಿಗೋಸ್ಕರ ಪ್ರಜೆಗಳೇ ನಡೆಸುವ ಸರ್ಕಾರಕ್ಕೆ ಪ್ರಜಾಪ್ರಭುತ್ವ ಅಂತ ಕರಿತೀವಿ.
ಪ್ರಜೆಗಳಿಗೋಸ್ಕರ.
ಅದೇ ಅಬ್ರಹಾಂ ಲಿಂಕನ್ ಒಂದು ಮಾತು ಮುಂದುವರಿಸಿ ಹೇಳ್ತಾರೆ, ಅಧಿಕಾರ ಮತ್ತು ಹಣ, ಅಧಿಕಾರ ಮತ್ತು ಹಣ ಒಂದು ಕಡೆ ಸೇರಿದ್ರೆ ಪ್ರಜಾಪ್ರಭುತ್ವದ ಬುಡ ಅಲ್ಲಾಡುತ್ತೆ ಅಂತ ಹೇಳ್ತಾರೆ. ನೀವು ಮಾಡ್ತಾ ಇರೋದು ಸ್ವಾಮಿ? ಈಗ ಯಾರ ಹತ್ರ ಹಣ ಇದೆ ಅವ್ರಿಗೆ ಅಧಿಕಾರ ಹೋಗಿದೆ. ಇನ್ನು ಪ್ರಜಾಪ್ರಭುತ್ವ ಉಳಿಯುತ್ತಾ? ಪ್ರಜಾಪ್ರಭುತ್ವ ಉಳಿಸ್ತೀರಾ ನೀವು? ಪ್ರಜಾಪ್ರಭುತ್ವ ಉಳಿಬೇಕಪ್ಪ ಅಂದ್ರೆ ಹಣ ಇರೋ ಕಡೆ ಅಧಿಕಾರ ಸೇರ್ಬಾರ್ದಂತ ಅಬ್ರಹಾಂ ಲಿಂಕನ್ ಹೇಳಿದ್ದು. ಅದಕ್ಕೋಸ್ಕರ ಪ್ರಜೆಗಳಿಗೆ ಓಟ ಕೊಟ್ಟರು, ಓಟ ಕೊಟ್ಟಿದ್ದಾರೆ. ಆ ಓಟಿನ ಸಂದರ್ಭದಲ್ಲಿ ನಮ್ಮ ಹೋಮ್ ಗಾರ್ಡ್ಸ್, ನಮ್ಮ ಗೃಹರಕ್ಷಕರು ಯಾರಾದ್ರೂ ಕೂಡ ರಿಗ್ಗಿಂಗ್ ಮಾಡಕ್ ಬಿಡಲ್ಲ. ಅವನೆಷ್ಟೇ ದೊಡ್ಡ ವ್ಯಕ್ತಿ ಇಲ್ಲಿ, ಅವ್ನ ಲೈನಲ್ಲಿ ನಿಲ್ಲಿಸ್ತೀವಿ ನಾವು. ಅವನು ವೈಟ್ ಅಂಡ್ ವೈಟ್ ಬರ್ಲಿ, ಕೆಜಿ ಗಟ್ಟಲೆ ಬಂಗಾರ ಹಾಕೊಂಡು ಬಂದಿರ್ಲಿ, ಮತ್ತೆ ಇನ್ನೇನೇ ಇರಲಿ, ಓಟ್ ಹಾಕೋ ಟೈಮಿನಲ್ಲಿ ಅನ್ಯಾಯ ಆಗಬಾರ್ದು. ಪ್ರಜಾಪ್ರಭುತ್ವ ರಕ್ಷಣೆ ಆಗ್ಬೇಕು, ಪ್ರಜೆಗಳಿಂದ ನೇಮಕ ಆಗ್ಬೇಕು, ಒಳ್ಳೆಯ ವ್ಯಕ್ತಿ ಸದ್ಗುಣವಂತ ನೇಮಕ ಆಗ್ಬೇಕು, ಆಯ್ಕೆ ಆಗ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ನಾವು ಡ್ಯೂಟಿ ಮಾಡ್ತೀವಿ. ಯಾರನ್ನು ಲೆಕ್ಕ ಮಾಡಲ್ಲ. ಆ ಯೂನಿಫಾರ್ಮ್ ಹಾಕೊಂಡಾಗ ನಾವೇ ಸಿಂಹದ ತರ ಗರ್ಜನೆ ಮಾಡ್ತೀವಿ. ಎಂತ ದೊಡ್ಡ ವ್ಯಕ್ತಿ ಬಂದ್ರು ಕೂಡ ಅವ್ನು ನಿಲ್ಲಿಸಿ ಲೈನಲ್ಲಿ ನಿಲ್ಲಿಸ್ತೀವಿ. ಆವತ್ತು ಚುನಾವಣೆಯ ಸರಪಳಿಯಲ್ಲಿ
ಜನ ಬರಬಾರ್ದು. ಶ್ರೀರಾಮ್ ಸರ್ಗೆ ತುಂಬಾ ಬೇಜಾರಾಗೋದು ಏನ್ ವಿಷಯ ಅಂತ ಹೇಳಿದ್ರೆ, ಯಾವಾಗ ನೋಡಿದ್ರು ಮಹಿಳೆಯರು ಮುಂದೆ ಬರಬೇಕು. ಆದಷ್ಟು ಈಗ ನೋಡಿ, ಇಲ್ಲಿ ಎಲ್ಲ ಗೃಹರಕ್ಷಕರು ಎಲ್ಲ ಇಡೀ ಎಷ್ಟು ಎಲ್ಲ ಜಿಲ್ಲೆಗಳಿಂದ ಬರಬೇಕು ಅಂತ ಹೇಳಿದ್ದಾರೆ. ಈಗ ಪಾಪ ಕಡಿಮೆ ಜನ ಬಂದಿದ್ದೀರಾ. ದಯವಿಟ್ಟು ಇನ್ನು ಮುಂದೆ ಆ ಭಯನ ಬಿಟ್ಬಿಡಿ.
ಇತ್ತೀಚೆಗೆ ಕಳೆದ 8 ವರ್ಷದಲ್ಲಿ ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಚಿತ್ರಣ ಬದಲಾಗಿದೆ. 18 ರಾಜ್ಯಗಳಲ್ಲಿ, 18 ರಾಜ್ಯಗಳಲ್ಲಿ ವೇತನ ಹೆಚ್ಚಾಗಿದೆ. ತಿಂಗಳಿಗೆ ಹೋಮ್ ಗಾರ್ಡ್ಗೆ 30,000 ಕೊಡ್ತಾ ಇದ್ದಾರೆ. ನಮ್ಮದೇ ಪಕ್ಕದ ರಾಜ್ಯ ತೆಲಂಗಾಣದಲ್ಲಿ ಈ ವರ್ಷದ ಬಜೆಟ್ ಅಲ್ಲಿ ಹೋಮ್ ಗಾರ್ಡ್ಸ್ ಒಬ್ಬರಿಗೆ 30,000 ಡಿಕ್ಲೇರ್ ಮಾಡಿದ್ದಾರೆ. ತೆಲಂಗಾಣ ಮತ್ತು ಆಂಧ್ರದಲ್ಲಿ ವರ್ಷವಿಡೀ ಕರ್ತವ್ಯ ಪಟ್ಟಿದ್ದಾರೆ, 30,000 ಸಂಬಳ ಮಾಡಿದ್ದಾರೆ. ಗೃಹರಕ್ಷಕರ ಗೌರವ ಮತ್ತು ಘನತೆಯನ್ನು ಹೆಚ್ಚಿಸಿದ್ದಾರೆ. ಆಂಧ್ರ ತೆಲಂಗಾಣದಲ್ಲಿ ಪೊಲೀಸರಿಗೆ ಎಷ್ಟು ಗೌರವ ಕೊಡ್ತಾ ಇದ್ದಾರೆ, ಅದೇ ಗೌರವ ಅಲ್ಲಿ ಸಿಗ್ತಾ ಇದೆ, ಗೋವಾದಲ್ಲಿ ಸಿಗ್ತಾ ಇದೆ.
18 ರಾಜ್ಯಗಳಲ್ಲಿ ತಿಂತಾ ಇದ್ದಾರೆ. ಕರ್ನಾಟಕದಲ್ಲಿ ನಾವೇನ್ ಪಾಪ ಮಾಡಿದ್ವು ಹಂಗಾಡ್?
ಅದು ಕೂಡ ಭ್ರಷ್ಟಾಚಾರದ ಉಯಿರೊಳು ಬಿದ್ದಿದೆ. ನಿಮ್ಮೆಲ್ಲರ ಪ್ರತಿನಿಧಿ ನಾನು ಅಂತ ಹೇಳಲ್ಲ, ನಿಮ್ಮ ಬಗ್ಗೆ ನಾನು ತಿಳಿದುಕೊಂಡಿರೋದ್ರಿಂದ ತಮ್ಮೆಲ್ಲರ ಒಪ್ಪಿಗೆ ಇದೆ ಅಂದರೆ ನಾನು ಮೀಡಿಯಾದಲ್ಲಿ ಓಪನ್ ಸ್ಟೇಟ್ಮೆಂಟ್. ಈ ಥರ ನೇಮಕಾತಿಯಾದಂಥವರು ಕೂಡ ಮತ್ತೆ ಸಂಸ್ಥೆನ ಕಟ್ಟಿ ಬೆಳೆಸಬೇಕಾದಂಥ ವ್ಯವಸ್ಥಾಪಕರು ದಿಕ್ಕು ತಪ್ಪುತ್ತಾ ಇದ್ದಾರೆ. ಈ ದಿಕ್ಕು ತಪ್ಪುತ್ತಾ ಇರೋದ್ರ ಬಗ್ಗೆ ಒಂದು ಚೂರು ಹೊರ ಪ್ರಪಂಚಕ್ಕೆ ಹೋಮ್ ಗಾರ್ಡ್ ಅಂದ್ರೆ ಏನು ಅನ್ನೋದು ಗೊತ್ತಾಗಿದೆ. ಈಗ ವಿಷಯ ನಿಮ್ಮೆಲ್ಲರದ್ದು ಸಹಕಾರ ಇದೆ ಅಂತೇಳಿ ನಾನು ಹೊರಗಡೆ ಸ್ಟೇಟ್ಮೆಂಟ್ ಕೊಡಲಿಕ್ಕೆ ಸಿದ್ಧನಿದ್ದೇನೆ. ನಿಮ್ಮಿಂದ ಯಾರ್ದಾದ್ರು ಭಿನ್ನಾಭಿಪ್ರಾಯಗಳಿದ್ರೆ ದಯಮಾಡಿ ಹೇಳಿ, ಸ್ಟೇಟ್ಮೆಂಟ್ ಕೊಡೋಕೆ. ಯಾರ್ದಾರು ಇದೆಯಾ? Thank you.
ಅಲ್ಲಿಂದ ಇಲ್ಲಿವರೆಗಂಟೂ ಅವ್ರು ಯಾವ ರೀತಿ ಸ್ಪಂದಿಸ್ತಾರ, ಅವ್ರು ಯಾವ ರೀತಿ ಕಾನೂನು ಸಲಹೆ ಕೊಡ್ತಾರ, ಅದನ್ನ ನಾನು ಜಿಲ್ಲಾ ಮಟ್ಟದ ಲೀಡರ್ಗಳಿಗೆ ಹೇಳಿ ಇವತ್ತು ಈ ಸಭೆನ ತಂದು ನಿಲ್ಲಿಸಿದ್ದೀನಿ. ನಾನಿಲ್ಲ ಅಂತಂದ್ರೆ ಇವತ್ತು ಈ ಸೇರ್ತಿದ್ದಿಲ್ಲ. ಸರ್ಕಾರದಲ್ಲಿ ನಮ್ಮದು ನಡೀತಾ ಇದೆ, ಅದನ್ನ ಒತ್ತಡ ಯಾವ ರೀತಿ ತರಬೇಕು ಅನ್ನೋದನ್ನ ಇವತ್ತು ಪೂರ್ವ ಸಭೆಯನ್ನು ಕರೆದಿರೋದು ವಲಯ ಮಟ್ಟದ್ದು. ಈ ವಲಯ ಮಟ್ಟಕ್ಕೆ ಹಾಸನ, ಮಂಡ್ಯ, ಚಾಮರಾಜನಗರ, ಮೈಸೂರು ಸೇರಿ ಮಾಡಿ ಅಂತ ಒಂದು ಡೇಟ್ ಹೇಳಿದ್ರು. ಆ ಡೇಟ್ ಇವತ್ತು ಫಿಕ್ಸ್ ಮಾಡಿದ್ದೀವಿ. ಏನಾಗಿದೆ ಸರ್ಕಾರದಲ್ಲಿ ನಾವು ಹೇಳೋದಲ್ಲ, ನಾವು ಹೇಳಿದ್ರೆ ಏನೋ ಭಾಷಣ ಅಂತ ಹೇಳ್ತಾರ. ಅವ್ರ ಬಾಯಲ್ಲಿ ಕೇಳಿದ್ರೆ ಮಾತ್ರ ನಿಮ್ಗೆ ಅರ್ಥವಾಗೋದು. ನಾಳೆ ದಿನ ಎಲ್ಲೇ ಫಂಕ್ಷನ್ ಕರೆದ್ರೆ ನೀವೇ ಬರ್ತೀರ ಅಂತ ಸಂಘಟನೆಗಾರ ಎಲ್ಲೂ ಇಲ್ಲ ಅಂತ ನಾನು ಬಾಯ ಹೇಳ್ತಿದ್ದೀನಿ. ಶ್ರೀರಾಮ್ ಸಂಘಟನೆ ಯಾರ್ರೀ ಸದನದಲ್ಲಿ CM ಪಕ್ಕದಲ್ಲಿ ಕುಣ್ಸ್ಕೊತಾರ ನೋಡಿದಿರಾ? ಇಡೀ ಸರ್ಕಾರದಲ್ಲಿ ನೋಡ್ಕೊಂಡು ಸಂಘಟನೆಗಾರ ಎರಡನೇ ಅಂಬೇಡ್ಕರ್ ಅಂತ ಹೇಳ್ಕೊಂಡ್ರೆ ತಪ್ಪೇನಿಲ್ಲ.
ಇವತ್ತು ಅವರಿರೋ ಗಂಟೆ ನಮ್ಮ ಹೋಮ್ ಗಾರ್ಡು ಗೃಹ ಸಚಿವರು ಸದನದಲ್ಲಿ ಚರ್ಚೆ ಮಾಡಿದ್ದಾರೆ. ಹೊರ ರಾಜ್ಯದಂತೆ ನಾನು ಮುನ್ನೂರ ಕರ್ತವ್ಯ ಕೊಡಲಿಕ್ಕೆ ಸಿಎಂ ಜೊತೆ ಮಾತಾಡ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ. ಅಷ್ಟಿದ್ದ ಮೇಲೆ ನಿಮ್ಗೆ ನಂಬಿಕೆ ಬರಲಿಲ್ಲ ಅಂದ್ರೆ ನಾವೆಂತಪ್ಪ ಮೂರ್ಖರು? ಅದನ್ನ ನಡೀತಾ ಸರ್ಕಾರದಲ್ಲಿ ಯಾವ ಮಟ್ಟಕ್ಕಾಗಿದೆ ಅಂತ ಅವ್ರ ಬಾಯಿಯಿಂದ ಹೇಳ್ತಾರೆ, ಕೇಳಿ. ಇಷ್ಟು ಮಾತಾಡಿ ನನ್ನ ಮಾತನ್ನ ಮುಗಿಸ್ತೀನಿ. ಅವ್ರು ಬಂದಾಗ ಮಾತಾಡ್ತಾರೆ. Thank you.
Pregnant, ಇನ್ನೊಂದು ವರ್ಷ ಬಾಣಂತಿ. ನಮ್ಮ ಅಪ್ಪನ ಹೊಡೆಯಕ್ಕೆ ಚಾನ್ಸ್ ಕೊಟ್ಟಿಲ್ಲಪ್ಪ ನೀನು ಹೇಳ್ತಾರೆ. ಇಂಥ ತಮಾಷೆ ಅದು ಬಡತನ ಇದೆ. ಆದ್ರೆ ಗಂಡ ಹೆಂಡತಿ ಎಷ್ಟು ಅನ್ಯೋನ್ಯವಾಗಿದ್ರು, ತಾಯಿ ಮಕ್ಕಳು ಎಷ್ಟು ಸಂತೋಷದಿಂದ ಮಾತಾಡ್ಕೊತಿದ್ರು, ಅವರೇ ವಿಚಾರಗಳು. ಈ ರೀತಿ ಸುಲಗಿತ್ತ ನರಸಮ್ಮರು ಇಂಥ ಬಡತನದಲ್ಲಿ ಹುಟ್ಟಿ ಅವರಿಗೆ ಪದ್ಮಶ್ರೀ, ವಯೋಶ್ರೇಷ್ಠ ಸಮ್ಮಾನ ಅವರೆಲ್ಲ ಅವಾರ್ಡ್ ಬಂದ್ಮೇಲೆ ಆಫ್ರಿಕಾದಿಂದ ಅವ್ರ ಬಗ್ಗೆ ಅಧ್ಯಯನ ಮಾಡಕ್ ಬರ್ತಾರೆ 11 ಜನ. ಎಷ್ಟು ಜನ? 11 ಜನ ಅವ್ರ ಬಗ್ಗೆ ಅಧ್ಯಯನ ಮಾಡಕ್ ಬರ್ತಾರೆ. ಹಾಗಾಗ್ಲೇ ಡಾಕ್ಟರ್ ಸುಧಾಕರ್ ಅಂತೇಳಿ ಹಂಪಿ ಯೂನಿವರ್ಸಿಟಿ ಅವ್ರ ಬಗ್ಗೆ PhD ಮಾಡಿರ್ತಾರೆ. ಆಫ್ರಿಕಾದವರು ಬಂದು ಸುಮಾರು 15-25 ದಿನ ಅಲ್ಲಿ ಕೂಡ ಊಟ ಅದಕ್ಕೆಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಅವ್ರು ಸ್ವಲ್ಪ ಅಧ್ಯಯನ ಮಾಡ್ತಾರೆ. ಅಧ್ಯಯನ ಮಾಡಿ ಅವ್ರು ರಿಪೋರ್ಟ್ ತಗೊಂಡು ಹೋಗ್ತಾರೆ. ಇವತ್ತು ಆಫ್ರಿಕಾದಲ್ಲಿ ಸೂಲಗಿತ್ತಿ ನರಸಮ್ಮರ ಬಗ್ಗೆ ಒಂದು ಪುಸ್ತಕ ಆಗಿದೆ, ಟೆಕ್ಸ್ಟ್ ಬುಕ್. ಅಂದ್ರೆ ಪ್ರಪಂಚಕ್ಕೆ ನಾವು ಗೊತ್ತಾಗಬೇಕಂತ ಪ್ರಪಂಚ ಸುತ್ತ ಬರ್ಬೇಕಾಗಿಲ್ಲ. ಸೂಲಗಿತ್ತಿ ನರಸಮ್ಮರು ತಾನಿರುವ ಹಳ್ಳಿಗೆ ತನ್ನ ಸೇವೆಯಿಂದ ಯಾವ ರೀತಿ ಇಡೀ ಪ್ರಪಂಚನೇ ತನ್ನ ಪಾದತ್ರ ಕರೆಸ್ಕೊಂಡ್ರು, ಅದೇ ರೀತಿ ನಾವು ಒಂದು ವರ್ಷ ಕೂಡ ನಮ್ಮ ಪ್ರಾಮಾಣಿಕ ಸೇವೆಯಿಂದ, ನಮ್ಮ ಪ್ರಾಮಾಣಿಕ ಹೋರಾಟದಿಂದ ಎಲ್ಲ 27,000 ಜನಕ್ಕೆ ನಾವು ಪರ್ಮನೆಂಟ್ ಮಾಡ್ಕೊಂಡ್ರೆ ಅದೇ ದೊಡ್ಡ ಕಾರ್ಯವಾಗುತ್ತೆ. ಆದ್ರಿಂದ ಆ ತಾಯಿ ಸೇವೆ 15,000 ಜನಕ್ಕೆ ಕಾಪಾಡಿದ್ದಾರೆ. ನಾನು ಅವರ ಮಗನಾಗಿ ಈ 27,000 ಕುಟುಂಬಗಳನ್ನ ಏನಾದ್ರೂ ಮಾಡಿ ಅವ್ರ ಬದುಕು ಕಟ್ಕೊಡ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಹೋರಾಟದಲ್ಲಿ ನಾನು ಇದ್ದೀನಿ ಅಂತ ಹೇಳ್ತಾ, ಕೊನೆಯಲ್ಲಿ ಒಂದು ಉದಾಹರಣೆ ಹೇಳ್ಬೇಕಾ ಬೇಡ? ಹೇಳ್ಬೇಕಾ? ಕುಣಸು ಮಾಯವು ಅಲ್ಲ, ಮತ್ತೆ ಕೂತ್ಕೊಂಡು ಎಲ್ಲೋಗಿದೆ ನೀನು? ಊಟ ಕೇಳಿಸ್ಕೊಬೇಕು. Okay, thank you. ಒಂದು ಉದಾಹರಣೆ ಹೇಳಿ ನಾನು ಮಾತು ಮುಗಿಸ್ತೀನಿ. ಯಾಕಂದ್ರೆ ಬಹಳ ವಿಚಾರವಂತರು, ಗಟ್ಟಿ ಧ್ವನಿ ಇರೋರೆಲ್ಲ ಇವತ್ತು ಇದ್ದಾರೆ. ಮೈಸೂರು ಅಂದ್ರೆ ಸಾಮಾನ್ಯ ಅಲ್ಲ. ಮೈಸೂರು ಅಂದ್ರೆ ಒಂದು ಶಕ್ತಿ. ಅಂತ ಶಕ್ತಿ.
ಆ ಪ್ಲೇಸಲ್ಲಿ ಇವತ್ತು ಸಭೆ ನಡೆಸ್ತಾ ಇದ್ದೀವಿ. ಆ ಉದಾಹರಣೆ ಯಾವಾಗ ಕೇಳಿದ್ರೆ ಶಾರ್ಟ್ ಕಟ್ ಹೇಳ್ತೀನಿ. ತುಂಬಾ ಜನ ಕೇಳಿದ್ರೆ ನಾನು ಶಾರ್ಟ್ ಕಟ್ ಹೇಳ್ತೀನಿ, ಜಾಸ್ತಿ ಟೈಮ್ ತಗೊಳ್ಳೋದು. ಈ ನಮ್ಮ ಗೃಹರಕ್ಷಕರು, ಇಡೀ ನಮ್ಮ ಗೃಹರಕ್ಷಕರು ತಮ್ಮ ಅನ್ಕೊಳ್ಳಿ. ಇಡೀ ನಮ್ಮ ಗೃಹರಕ್ಷಕರು ತಮ್ಮ ಅನ್ಕೊಂಡ್ರೆ ಅಣ್ಣ ಯಾರೀಗ?
ಆಫೀಸರ್ಗಳು.
ನಮ್ಗೆ ಯಾರು ತೊಂದರೆ ಮಾಡ್ತಾರೆ ಅವರು ಅಣ್ಣ ಅನ್ಕೊಳ್ಳಿ. ಇದು ರೆಕಾರ್ಡ್ ಬೇಡ ಬಿಡು.
ಖಾಸಗಿಯಾಗಿ ನೇಮಕಾತಿ ಮಾಡ್ತಿದ್ದಂಥ ಸಂದರ್ಭದಲ್ಲಿ ಹೊರಗಡೆ ಹಾಕಿದ್ದಾಗ ಅದನ್ನ ಕಾನೂನಾತ್ಮಕವಾಗಿ ಹೋರಾಟ ಮಾಡಿದ್ದೀನಿ. ಆದ್ರೂ ಕೂಡ ನಾನು ವಕೀಲನಾಗಿರಲಿಲ್ಲ, ನಾನು ಒಬ್ಬ ಹೋರಾಟಗಾರನೇ. ಈಗ ಈ ಸಂವಿಧಾನಿಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬೆಳವಣಿಗೆಗಳ ಮತ್ತೆ ಸಮಾಜಮುಖಿಯಾಗಿ ಹೇಳಿಕೊಳ್ಳೋದಂದ್ರೆ ಅನೇಕ ಸರ್ಕಾರಗಳು ಬರ್ತವೆ ಹೋಗ್ತವೆ. ಸಂಘಟನೆ ಭಾರಿ ಮುಖ್ಯ. ನೀವು ಸಂಘಟಿತರಾದರೆ ಶಿಕ್ಷಣ ಮತ್ತೆ ಅರಿವನ್ನ ಪಡೆದುಕೊಂಡ್ರೆ ಆದ್ರೆ ನಿಮ್ಮನ್ನ ಯಾರೂ ಅಳ್ಳಾಡಿಸ್ಲಿಕ್ಕಾಗಲ್ಲ. ನಿಮ್ಮನ್ನ ಜ್ಞಾನ, ನಿಮ್ಮ ಜ್ಞಾನ ನಿಮ್ಮ ಕಪಿಮುಷ್ಟಿ ಒಳಗಡೆ, ನಿಮ್ಮ ಕೈಯೊಳಗಡೆ ಇದ್ದು ಮತ್ತೆ ನಿಮ್ಮ ವ್ಯವಧಾನ, ನಿಮ್ಮ ಮಾತು, ನಿಮ್ಮ ಸಭ್ಯತೆ ನಿಮ್ಮ ಜೊತೆಲಿದ್ರೆ ನಿಮ್ಮನ್ನ ಯಾರು ಅಳ್ಳಾಡಿಸ್ಲಿಕ್ಕಾಗಲ್ಲ. ನಿಮ್ಮ ಬಗ್ಗೆ ಗೌರವಿಸಲೇಬೇಕಾಗತ್ತೆ. ಈ ದೇಶದ ಅಸ್ತಿತ್ವ ನಿಂತಿರುವುದು ಸಂವಿಧಾನದ ಹಾದಿಯಲ್ಲಿ. ಪ್ರತಿ ತಾಯಿಯಂದಿರ್ಬೋದು, ಮಕ್ಕಳಿರ್ಬೋದು, ಅಕ್ಕ ತಂಗಿಯರಿರ್ಬೋದು, ಅಣ್ಣ ತಮ್ಮಂದಿರ್ಬೋದು, ನಿಮಗೆ ನಿಮ್ಮದೇ ಆದ ಹಕ್ಕು ಬಾಧ್ಯತೆಗಳಿದೆ. ನೀವು ನಿಮ್ಮ ಹಕ್ಕನ್ನ ಉಳಿಸ್ಕೊಳಕ್ ಹೋಗ್ತಿದೀವಿ, ಸರ್ಕಾರದ ನಡುವೆ ಹೋರಾಟ ಮಾಡಕ್ ಹೋಗ್ತಿದೀವಿ ಅಂತ ಹೇಳಲಿಕ್ಕೆ ಪ್ರಯತ್ನ ಮಾಡಬೇಡಿ. ಇಲ್ಲಿರೋರೆಲ್ಲ ನಿಮ್ಮ ಜೊತೆಲಿರುವಂತ ಹಿತಶತ್ರುಗಳು. ಯಾಕೆ ಈ ಹಿತಶತ್ರುಗಳು ಅನ್ನೋ ಪದವನ್ನ ಬಳಸ್ತೆ ಅಂದ್ರೆ, ನನಗೆ ಯಾವ ಭಯನೂ ಇಲ್ಲ, ಯಾವ ಆತಂಕನೂ ಇಲ್ಲ. ಒಂದು ನಿಮ್ಮದೇ ಆದ ಕೈಪಿಡಿ ಮ್ಯಾನ್ಯುವಲ್ ಇರುತ್ತೆ. ಆ ಮ್ಯಾನ್ಯುವಲ್ಗೆ ತಕ್ಕಂತೆ ಕೆಲಸ ಆಗ್ತಾ ಇದೆಯಾ? ಖಂಡಿತ ಇಲ್ಲ. ನಾನು ನಿಮ್ಮ DCG Rashmi madam ಹತ್ರ ಮಾತಾಡ್ತೀನಿ ಮೊನ್ನೆ. ನಾನು ಯಾರು, ನನಗೆ ಸಾಕಷ್ಟು ಜನ IPS ಆಫೀಸರ್ಸ್ಗಳ ಸಂಬಂಧ ಇದೆ, IAS officers ಸಂಬಂಧ ಇದೆ. ರಾಜ್ಯಾದ್ಯಂತ ಸಂಘಟನೆಯ ಜನಸಂಗ್ರಾಮ ಪರಿಷತ್ ಅಂತ SR ಹಿರೇಮಠರ ಸಂಘಟನೆ ಒಳಗಡೆ ಕೂಡ ನಾನೊಬ್ಬ ಪದಾಧಿಕಾರಿ ಆಗಿದ್ದೆ. ನನಗೆ ಇಡೀ ಜಿಲ್ಲೆಗಳಲ್ಲಿರೋಂಥ ಸಂಘಟಕರುಗಳು ಗೊತ್ತು. ನಾನೀಗ ಮೌಲಿ ಸಾಹೇಬ್ಗೆ ಅದನ್ನ ಹೇಳಿದೆ, ಲಾಸ್ಟ್ ಟೈಮ್ ಭೇಟಿ ಮಾಡ್ರಿ, 371J ನಿಮ್ಮ ಉತ್ತರ ಕರ್ನಾಟಕಕ್ಕೆ ನೀಡಲಿಕ್ಕೆ ಕಾರಣ ಆದವರು ರಾಘವೇಂದ್ರ ಕುಷ್ಟಗಿ, ಅವ್ರನ್ನ ಈ ಸಂಘಟನೆ ಒಳಗೆ ತರ್ರಿ. ರಾಘವೇಂದ್ರ ಕುಷ್ಟಗಿ ಬಂದಲ್ಲೇ SR ಹಿರೇಮಠರು ಬರ್ತಾರೆ, ಹಸುವಿಂದ ಕರು ಬಂದರೆ.
ಹಿರೇಮಠರು ಬಂದ ತಕ್ಷಣ ದೇವನೂರು ಮಹಾದೇವ್ ಲಿಂಕ್ ಆಯ್ತು. ಒಬ್ರಿಗೊಬ್ರು ಸಂಬಂಧ ಕೂಡಿಸಿದ್ರೆ ಸಿದ್ದರಾಮಯ್ಯನವ್ರಿಗಾದಿಯಾಗಿ ಎಲ್ಲರಿಗೂ ಕಿವಿ ಇಟ್ಟು ಕೆಲಸ. ನಾನು 1.5 ತಾಸು ಕಾದಿದ್ದೀನಿ ಅಯ್ಯಿಂದ ಕಾರ್ಯಕ್ರಮದ ಒಂದು ಫೋನ್ ಕೊಟ್ಟು ಸಿದ್ದರಾಮಯ್ಯನವ್ರು ಮಾತಾಡಿಸ್ಬೇಕು, ಇದೇ ಸಿದ್ದರಾಮಯ್ಯ. ಬಟ್ ಇವತ್ತು ಕಾಳೇಗೌಡರಿಗೆ ಪರ್ಮಿಷನ್ ತಗೋಬೇಕಾದ್ರೆ, ಅವ್ರು ಸಿದ್ದರಾಮಯ್ಯನ ಭೇಟಿ ಮಾಡ್ಬೇಕಾದ್ರೆ ನಿಯಮಗಳು, ಇಷ್ಟೆಲ್ಲ ನಿಯಮ ಬದ್ಧತೆಗಳಿಗೆ ಸರ್ಕಾರ ಆಗಾಗ ಕೆಲವೊಂದು ಬದಲಾವಣೆಗಳು ಕೂಡ ಮಾಡ್ತಾ ಇದೆ. ಸಂವಿಧಾನದ ಕೆಲವು ಚೌಕಟ್ಟುಗಳನ್ನ ಬದಲಾಯಿಸಿಕೊಳ್ಬೇಕಾದಂತ ಸನ್ನಿವೇಶದಲ್ಲಿ ಚೌಕಟ್ಟನ್ನ ಗಟ್ಟಿಯಾಗಿತ್ತು ಮಧ್ಯದಲ್ಲಿ ಒಂದು ಸ್ವಲ್ಪ ತಾರತಮ್ಯಗಳು ಅವು ಇದ್ರೆ ಬದಲಾಯಿಸಬೇಕಾದ್ದು ಸರ್ಕಾರಕ್ಕೆ ನಾವು ಆಯ್ಕೆ ಮಾಡಿದಂತ ಜನಪ್ರತಿನಿಧಿಗಳ ಕರ್ತವ್ಯ. ಆ ಕರ್ತವ್ಯದಲ್ಲಿ ಇಲಾಖಾವಾರು ಈಗ DR, CR ಬೇರೆ ಬೇರೆ ಎಲ್ಲ ಕ್ರಿಯೇಟ್ ಆಗಿರೋದು ಕೂಡ ಗೊತ್ತಿರೋಂಥ ವಿಚಾರಗಳೆಲ್ಲ. ಹೋಮ್ ಗಾರ್ಡ್ಗೆ ಭದ್ರತೆಯನ್ನ ಮಾಡಿಕೊಡ್ಬೇಕು ಅನ್ನೋದು ಒಂದು ದೃಷ್ಟಿ ಇದ್ರೆ ಆ ಕೈಪಿಡಿಯೊಳಗೆ ಸೇರಿಸಿರೋಂಥದ್ದನ್ನ ತೆಗಿಬೇಕಾದಂಥದ್ದು ಸರ್ಕಾರದ ಆದ್ಯ ಕರ್ತವ್ಯ. ಏನ್ ಕೈಪಿಡಿಯೊಳಗೆ ಸೇರಿಸಿರೋದು? ಇವರು ಸಮಾಜಕ್ಕೆ ಮುಖ್ಯವಾಹಿನಿ ತರುವಂತ ಸಮಾಜ ಸೇವಕರು, ಇವರು ಹೊಟ್ಟೆ ಬಟ್ಟೆ ಫ್ಯಾಮಿಲಿ ಕುಟುಂಬಗಳಿಲ್ಲ ಅನ್ನೋ ಒಂದು ಆಲೋಚನೆಯಲ್ಲಿದೆ. ದುಡಿಯೋ ವರ್ಗವನ್ನ ದುಡಿಯೋ ವರ್ಗವಾಗಿ ನೋಡ್ತಿದ್ದೀರಿ. ಆ ವರ್ಗಕ್ಕೆ ಇರುವ ಸಮಸ್ಯೆಗಳನ್ನು ಕೂಡ ಬಗೆಹರಿಸಬೇಕಾದ ಸರ್ಕಾರ. ಈಗ 12 ವರ್ಷಗಳ ಹಿಂದೆ ಪೌರ ಕಾರ್ಮಿಕರು, ಹೋಮ್ಗಾರ್ಡ್ಗೂ ಕೂಡ 12 ವರ್ಷಗಳ ಹಿಂದೆ ನಾನು ತಲೆ ಹಾಕಿ ಸಸ್ಪೆಂಡ್ ಮಾಡಿದ್ದವ್ರನ್ನ ಇದು ಮಾಡಿಸಿದ್ರು. 12 ವರ್ಷಗಳ ಹಿಂದೆ ಪೌರ ಕಾರ್ಮಿಕರು ಮೈಸೂರು ರಾಜ್ಯದ ಕಸನ ರಾಡಿ ಮಾಡಿದ್ದು ನಿಮ್ಗೆ ನೆನಪಿರ್ಬೇಕು. ಕಸ ಎಸ್ತಿದ್ದು, ಅದಕ್ಕೆ ನೇತೃತ್ವ ಸ್ನೇಹಿತರದು. ಆದ್ರೆ ಪ್ರಾಮಾಣಿಕವಾಗಿ ಅವ್ರ ಜೊತೆ ಕೈಗೂಡಿಸಿದ್ದು ನನ್ನ ಹೆಸರಿನಲ್ಲಿದ್ದಂಥ ಒಂದು ಮಾನವ ಹಕ್ಕುಗಳ ಸಂಸ್ಥೆ ಆಯೋಜಕನಾಗಿದ್ದೆ, ನಂದೇ ಕರೆಸ್ಪಾಂಡೆನ್ಸ್. ಇವತ್ತು ಮೇಲಿಂದ ಮೇಲೆ 12 ವರ್ಷಗಳ ಕಾಲ ಪ್ರಯತ್ನ ಮಾಡಿದಾಗಿ ಪೌರ ಕಾರ್ಮಿಕರು ಉಸಿರಾಟ. ಪೌರ ಕಾರ್ಮಿಕರದ್ದು ಕೂಡ ಅವ್ರನ್ನ ಜೀವಮಾನವಿಡೀ ಅವ್ರನ್ನ ಪರ್ಮನೆಂಟ್ ನೌಕರರು ಮಾಡದೇ ಇರೋಂಗೆ ಸರ್ಕಾರ ಮಾಡಿದ್ದು, ಅದರ ಕ್ಯಾಬಿನೆಟ್ ಅಲ್ಲಿ ಹಿಂದೆ ತಗೊಂಡು. ಈಗ ಹೋಮ್ ಗಾರ್ಡ್ ಬಗ್ಗೆ ಅವ್ರಿಗೆ ಮಾಹಿತಿಯ ಕೊರತೆ ಅಧಿಕಾರಿ ಶಾಹಿಗಳ ವರ್ಗದಿಂದ ಆಗಿದೆ. ಮಾಹಿತಿ ಕೊರತೆ ನಮ್ಮನ್ನ ಆಳ್ತಾ ಇದ್ದಾರಲ್ಲ ಅಧಿಕಾರ ವರ್ಗದವರು, ಅವರಿಂದ ಆಗಿದೆ.
ನೋಡಿ, ಹಾಗೆ ಮೈಸೂರಿನ ಒಂದು ಸಣ್ಣ ಘಟನೆ ಹೇಳಿ ಮುಗಿಸ್ತೀನಿ. ಮೈಸೂರಿಗೆ ಕಮಾಂಡೆಂಟ್ ಅಂತ ನೇಮಕ ಮಾಡಿದಾಗ, ಬೇಕಾದ್ರೆ ದಯಮಾಡಿ ಮಾಹಿತಿಯನ್ನು ಒದಗಿಸ್ಕೊಟ್ರು, ಏನು ನನಗೇನು ಚಿಂತೆ ಇಲ್ಲ. ನನ್ನ.